Moral Mitra.
ಕತೆ ಕಾಗಕ್ಕ ಮತ್ತು ಗುಬ್ಬಕ್ಕ. ಒಂದಾನೊಂದು ಊರಿನಲ್ಲಿ ಕಾಗಕ್ಕ ಮತ್ತು ಗುಬ್ಬಕ್ಕ ಎಂಬ ಇಬ್ಬರು ಹಕ್ಕಿಗಳು ಸ್ನೇಹಿತರಾಗಿದ್ದರು. ಗುಬ್ಬಕ್ಕನು ಕಾಗಕ್ಕನಿಗೆ ಯಾವಾಗ ಬೇಕಾದರೂ ಸಹಾಯ ಮಾಡುತ್ತಿದ್ದಳು. ಒಂದು ದಿನ ಮೋಡ ಕವಿದು ಜೋರಾಗಿ ಮಳೆ ಸುರಿಯತೊಡಗಿತು. ಗಾಳಿಯಿಂದ ಹಲವಾರು ಮರಗಳು ಧರೆಗುರುಳಿದವು. ಅದರಲ್ಲಿ ಕಾಗಕ್ಕನ ಗೂಡು ಕೂಡ ನಾಶವಾಯಿತು. ಆಶ್ರಯ ಕಳೆದುಕೊಂಡ ಕಾಗಕ್ಕ ನೇರವಾಗಿ ಗುಬ್ಬಕ್ಕನ ಮನೆಗೆ ಹೋಯಿತು. ಬಾಗಿಲು ತಟ್ಟಿದಾಗ ಗುಬ್ಬಕ್ಕ ಒಳಗಿಂದ ಯಾರು ಎಂದು ಕೇಳಿತು. ನಾನು ಕಾಗಕ್ಕ ಎಂದಿತು. ಗುಬ್ಬಕ್ಕ ಒಂದೆರಡು ನಿಮಿಷ ಕಾಗಕ್ಕ ಮಕ್ಕಳಿಗೆ ಊಟ ಮಾಡಿಸುತ್ತಿದ್ದೀನಿ ಎಂದು ಹೇಳಿ ಬಂದು ಬಾಗಿಲು ತೆರೆಯಿತು. ಕಾಗಕ್ಕ ಸಂಪೂರ್ಣ ಮಳೆಯಲ್ಲಿ ಒದ್ದೆಯಾಗಿ ನಿಂತಿತ್ತು. ಗುಬ್ಬಕ್ಕ ಅದಕ್ಕೆ ಒರೆಸಿಕೊಳ್ಳಲು ಬಟ್ಟೆ ಕೊಟ್ಟು ಏನಾಯಿತೆಂದು ಕೇಳಿತು. ಕಾಗಕ್ಕ ಬೇಸರದಿಂದ ಹೇಳಿತು, ಮಳೆಯಿಂದ ಎಲ್ಲವೂ ಕೊಚ್ಚಿಕೊಂಡು ಹೋಗಿದೆ. ನನ್ನ ಗೂಡು ಹಾರಿ ಹೋಗಿದೆ. ಈಗ ನೀನೇ ಸಹಾಯ ಮಾಡಬೇಕು ಗುಬ್ಬಕ್ಕ. ಗುಬ್ಬಕ್ಕ ಶಾಂತವಾಗಿ ಯೋಚಿಸಿ ಹೇಳಿತು, ನೀನು ಮನೆಯ ಹಿತ್ತಲಿನ ಹುಲ್ಲು ತೆಗೆದುಕೊಂಡು ಹೊಸ ಮನೆ ಕಟ್ಟಿಕೋ. ಕಾಗಕ್ಕ ಸಂತೋಷದಿಂದ ಒಪ್ಪಿಕೊಂಡು ಹೋಯಿತು. ಸ್ವಲ್ಪ ಹೊತ್ತಿನಲ್ಲಿ ಮತ್ತೆ ಬಾಗಿಲು ತಟ್ಟಿತು. ಕಾಗಕ್ಕ ಈ ಬಾರಿ ಹೇಳಿತು, ಹುಲ್ಲಿನ ಮನೆಯು ಗಾಳಿಗೆ ಹಾರಿ ಹೋಯಿತು, ನನಗೆ ಸ್ವಲ್ಪ ಜಾಗ ಕೊಡಬೇಕು ಗುಬ್ಬಕ್ಕ. ಗುಬ್ಬಕ್ಕ ಹೇಳಿತು, ನಮ್ಮ ಮನೆ ಚಿಕ್ಕದು, ಮಕ್ಕಳು ಮಲಗಿದ್ದಾರೆ. ಆದರೆ ಒಂದು ಕೋಣೆಯಲ್ಲಿ ಮೂಟೆಗಳು ಇವೆ, ಅಲ್ಲಿ ಸ್ವಲ್ಪ ಜಾಗ ಖಾಲಿ ಇದೆ ಎಂದಿತು. ಕಾಗಕ್ಕ ಒಪ್ಪಿಕೊಂಡು ಆ ಕೋಣೆಯಲ್ಲಿ ಉಳಿಯಿತು. ಅಲ್ಲಿ ಇಟ್ಟಿದ್ದ ಕಡಲೆ ಮೂಟೆ ನೋಡಿ ಬಾಯಲ್ಲಿ ನೀರು ಬಂತು. ಗುಬ್ಬಕ್ಕನಿಂದ ಕಡಲೆ ತಿನ್ನಲು ಅನುಮತಿ ಕೇಳಿತು. ಗುಬ್ಬಕ್ಕ ಒಪ್ಪಿತು. ಆದರೆ ಕಾಗಕ್ಕ ಎಲ್ಲ ಕಡಲೆಯನ್ನು ತಿಂದು ಬೆಳಗ್ಗೆ ಮನೆ ಬಿಟ್ಟು ಹೋಗಿಬಿಟ್ಟಿತು. ಗುಬ್ಬಕ್ಕ ಬೆಳಿಗ್ಗೆ ಎದ್ದು ಕಡಲೆ ಹುಡುಕಿದಾಗ ಖಾಲಿ. ಅವಳು ಅಚ್ಚರಿಯಿಂದ ಬೇಸರದಿಂದ ಅರ್ಥ ಮಾಡಿಕೊಂಡಳು. ತನ್ನ ಗೆಳತಿಯರು ಕಾಗಕ್ಕನ ನೀಚ ಸ್ವಾರ್ಥ ಬುದ್ಧಿಯ ಬಗ್ಗೆ ಮೊದಲೇ ಹೇಳಿದ್ದರು ಸಹ ಅದನ್ನು ನಂಬದೆ ಅವರೆಲ್ಲರೂ ಹೇಳಿದ ಮಾತುಗಳೆಲ್ಲವೂ ಸುಳ್ಳು ಎಂದಿದ್ದ ಗುಬ್ಬಕ್ಕನಿಗೆ ಈಗ ಅರ್ಥವಾಯಿತು. ನೀತಿ: ಯಾವುದನ್ನೇ ಆಗಲಿ ನಾವು ಅತಿಯಾಗಿ ನಂಬಬಾರದು. ಅದು ವ್ಯಕ್ತಿಯೇ ಆಗಲಿ ವಸ್ತುವೇ ಆಗಲಿ. ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿರಬೇಕು.